Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಡಿಸೆಂಬರ್ 19ನೇ ತಾರೀಕು ಕಡೆಯದಾಗಿ ನಮಗೆ ಅಮಾವಾಸ್ಯೆ, ಅಂದರೆ ಈ ವರ್ಷದ ಕೊನೆಯ ಅಮಾವಾಸ್ಯೆ ಅಂತ ಹೇಳಬಹುದು. ಈ ವರ್ಷದಲ್ಲಿ ಈ ಕಷ್ಟಗಳು ಇಲ್ಲಿಗೇ ಮುಗಿದೋಗಲಿ, ಮುಂದೆ ಬರುವಂಥ ದಿನಗಳು ಸುಖದಾಯಕವಾಗಿರಲಿ, ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಸಾಧಾರಣವಾಗಿ ಶುಕ್ರವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ ದಿನವೇ ಅಮಾವಾಸ್ಯೆ ಬಂದಿರೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ತುಂಬ ಅಂದರೆ ತುಂಬ ಸರಳ ವಿಧಾನದಲ್ಲೇ ಹೂವು, ಹಣ್ಣು ಅಥವಾ ನೈವೇದ್ಯಕ್ಕೆ ನಿಮ್ಮ ಮನೆಯಲ್ಲಿ ಏನು ಮಾಡ್ತೀರೋ ನೋಡಿದ್ದೆ ಅದನ್ನು ಇಟ್ಟು ಕೇಳ್ಕೊಳ್ಳಿ. ಲಕ್ಷ್ಮಿಯ ವಾರ ಅಂತ ಹೇಳಿದ್ರೆ ಪುಟ್ಟದಾಗಿ ಸಾಧ್ಯ ಆದರೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆ ಮಾಡಿದಾಗ ಹೆಣ್ಣು ಮಕ್ಕಳಿಗೆ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಒಡವೆಗಳು ಸಂಬಂಧಪಟ್ಟಂಥ, ಆಸ್ತಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಒಂದು ತಗಾದೆಗಳು ಏನಾದರೂ ಇದ್ದರೆ ಅದರಿಂದ ಹೊರಗಡೆ ಬಂದುಬಿಡಬಹುದು. ಗಿರುವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಬಹುದು. ಯಾಕಂದರೆ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿದಾಗ ನಾವು ಕೇಳ್ಕೊಳ್ಬೇಕು, ಇಷ್ಟೆಲ್ಲ ಸಮಸ್ಯೆಗಳಿದೆ ಅಂತಂದ್ಬಿಟ್ಟು. ಈ ರೀತಿ ಮಾಡಿಕೊಂಡ್ರೆ ಸುಲಭ ವಿಧಾನದಲ್ಲೇ ಮಾಡ್ಕೊಳ್ಳಿ, ತುಂಬ ದೊಡ್ಡ ಪರಿವರ್ತನೆ ಆಗಿರುತ್ತೆ. ಈ ದಿನ ನಾವು ಮಾಡುವಂಥ ಸಣ್ಣ ಸಣ್ಣ ಬದಲಾವಣೆಗಳು ತುಂಬ ದೊಡ್ಡದಾಗಿ ರಿಸಲ್ಟನ್ನು ಕೊಡುತ್ತೆ. ಮನೆಯನ್ನು ಒರೆಸ್ಬೇಕಾದ್ರೆ ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸಿ, ಸ್ನಾನದ ನೀರಿಗೂ ಕೂಡ ಅದನ್ನು ಹಾಕ್ಕೊಳ್ಳಿ, ತುಳಸಿ ದಳಗಳನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀವು ಕರ್ಪೂರದ ಎಣ್ಣೆಯನ್ನು ಹಾಕ್ಕೊಳ್ಬಹುದು, ಇಲ್ಲಾಂದರೆ ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೊಳ್ಬಹುದು. ಈ ರೀತಿ ನಾವು ಸ್ನಾನಕ್ಕೆ ಹಾಕ್ಕೊಂಡಾಗ ನಮ್ಮ ದರಿದ್ರ ದೂರ ಆಗುತ್ತೆ. ಹಾಗೂ ಚಳಿಗಾಲ ತುಂಬ ಇರೋದ್ರಿಂದ ಯಾವಾಗಲೂ ದೇಹ ಬೆಚ್ಚಗೆ ಇರುತ್ತೆ, ಆರೋಗ್ಯವಂತರಾಗಿರೋದಕ್ಕೆ ಸಹಾಯವನ್ನು ಮಾಡುತ್ತೆ. ಒಬ್ಬ ಮನುಷ್ಯ ಆರೋಗ್ಯವಾಗಿ ಇದ್ದಾರೆ ಅಂತ ಹೇಳಿದ್ರೆ ಭಗವಂತನ ಆಶೀರ್ವಾದ ಕೂಡ ನಮ್ಮ ಮೇಲೆ ಇದೆ ಅಂತಲೇ ನಾವು ಅರ್ಥ ಮಾಡ್ಕೊಳ್ಬೇಕು. ಭಗವಂತನಿಗೆ ನಾವು ಯಾವಾಗಲೂ ಅಷ್ಟೇ ಕೃತಜ್ಞತಾ ಭಾವದಿಂದ ಈ ನಂಬಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ತಪ್ಪದೆ ಕೆಲವೊಂದು ದಿನ, ತಿಥಿ, ವಾರಗಳು ಅನ್ನುವಂಥದ್ದು ನಮ್ಮ ಬದಲಾವಣೆಗಳು, ಅಂದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇರುತ್ತೆ, ಅಥವಾ ಸುಖನೇ ಬಂದಿರಬಹುದು, ಕಷ್ಟನೇ ಬಂದಿರಬಹುದು, ಅವುಗಳಲ್ಲಿ ನಾವು ಯಾವ ರೀತಿ ಇರಬೇಕು, ಕಷ್ಟ ಬಂದಾಗ ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಈ ರೀತಿಯ ದಿನಗಳು ಅಂತ ಇರುತ್ತೆ. ಯಾಕಂದರೆ ಶುಕ್ರವಾರ ಅಮಾವಾಸ್ಯೆ ಬಂದಿದೆ ಅಂತ ಹೇಳಿದ್ರೆ ಲಕ್ಷ್ಮಿಯ ವಾರ, ತುಂಬ ಚೆನ್ನಾಗಿರುತ್ತೆ. ಸಾಧಾರಣವಾಗಿ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವಂಥದ್ದು. ನಾವು ದೊಡ್ಡ ದೊಡ್ಡ ಪೂಜೆಗಳು ಮಾಡ್ಕೊಳ್ಬೇಕು, ಯಜ್ಞ ಯಾಗಗಳು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಭಗವಂತನು ಎಲ್ಲ ಜಾಗದಲ್ಲೂ ಎಲ್ಲ ಸಮಯದಲ್ಲೂ ಕೂಡ ನಮಗೆ ನಾವು ನಂಬಿಕೆ ಇಟ್ಟು ಕರೆದಾಗ ಭಗವಂತನು ದಾರಿ ತೋರಿಸ್ತಾನೆ. ಇದನ್ನು ನೆನಪಲ್ಲಿಟ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಎರಡೇ ಎರಡು ನಿಂಬೆಹಣ್ಣು. ಎಲ್ರಿಗೂ ಗೊತ್ತು, ನಮ್ಮ ಮನುಷ್ಯನಿಗೆ ಒಂದು ಆರೋಗ್ಯವಂತರಾಗಿ ಇರೋದಕ್ಕೂ ಆರೋಗ್ಯಯುತವಾಗಿ ನಾವು ಇದನ್ನು ಯಾವ ರೀತಿ ಬಳಸ್ಕೊಳ್ತೀವಿ ಹಾಗೂ ಆಧ್ಯಾತ್ಮಿಕವಾಗಿಯೂ ಕೂಡ ನಿಂಬೆಹಣ್ಣು ಎಷ್ಟು ಪ್ರಯೋಜನಗಳನ್ನು ತಂದುಕೊಡುತ್ತೆ, ಎಷ್ಟು ಉಪಯುಕ್ತಕರವಾದ ಎಲ್ಲ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಸೂಕ್ತವಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದ ಕಾರಣ ಎರಡು ನಿಂಬೆಹಣ್ಣನ್ನು ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಈ ಪರಿಹಾರ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಒಂದೇ ನಂಬಿಕೆಯಿಂದ ಮಾಡ್ಕೊಳ್ಳಿ. ಶುಕ್ರವಾರ ಆಗಿರೋದ್ರಿಂದ ಮನೆಗೆ ಲವಂಗವನ್ನು ಕೊಂಡುಕೊಂಡು ಬನ್ನಿ, ಕಲ್ಲುಪ್ಪನ್ನು ಮನೆಗೆ ಕೊಂಡುಕೊಂಡು ಬನ್ನಿ, ಸಕ್ಕರೆಯನ್ನು ಕೊಂಡುಕೊಂಡು ಬನ್ನಿ. ಹಾಗೂ ಮುಖ್ಯವಾಗಿ ಸ್ನೇಹಿತರೆ ನೆನಪಲ್ಲಿಟ್ಕೊಳ್ಳಿ, ಅರಿಶಿನ, ಚಕ್ಕೆ ಇದೆಲ್ಲವೂ ಕೂಡ ನಮ್ಮ ಅಭಿವೃದ್ಧಿ ಜಾಸ್ತಿ ಮಾಡುವಂಥದ್ದು ತಗೊಂಡು ಬಂದಾಗ. ಇನ್ನು ಆ ದಿನ ಹಾಲು ಮೊಸರು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ವುಡನ್ ವಸ್ತುಗಳಾಗಿರಬಹುದು, ಎಣ್ಣೆ ಪದಾರ್ಥಗಳಾಗಿರಬಹುದು, ಮನೆಗೆ ಕೊಂಡ್ಕೊಂಡು ಬರಬೇಡಿ ಅಮಾವಾಸ್ಯೆ ದಿನಗಳಲ್ಲಿ. ನಮ್ಮ ಮನೆಯಲ್ಲಿ ನಾವೇ ಏನಾದರೂ ಮೊಸರನ್ನು ರೆಡಿ ಮಾಡ್ತಾಯಿದ್ದೀವಿ ಅಂದರೆ ಗಟ್ಟಿಯಾಗಿ ಬರ್ತಾಯಿದೆ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ ಅಭಿವೃದ್ಧಿಯನ್ನು ಕೊಡ್ತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಳಿ. ಅದು ಅದರ ಸಂಕೇತ. ಅದಕ್ಕೋಸ್ಕರ ಹಾಲು ಮೊಸರು ಇವುಗಳನ್ನೆಲ್ಲ ಜೋಪಾನ ಮಾಡೋದು ಅದು ನಮಗೆ ಬಹಳ ಮುಖ್ಯವಾಗಿರುತ್ತೆ. ಈ ದಿನ ನೀವು ಯಾವುದೇ ಒಂದು ಬೌಲಾದರೂ ತಗೊಳ್ಬಹುದು, ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ತಗೊಂಡಿದ್ದೆ ಲವಂಗಗಳು ಇದಕ್ಕೆ ಚುಚ್ಚಬೇಕು ಸ್ನೇಹಿತರೆ. ನೀವು 5 ಒಂದು ಕಡೆ ಒಂದು ನಿಂಬೆಹಣ್ಣಿಗೆ 5 ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡಿದ್ದೆ, ಒಂದೊಂದು ನಿಂಬೆಹಣ್ಣಿಗೆ 5 ಅಂದರೆ 2 ನಿಂಬೆಹಣ್ಣಿಗೆ 10 ತಗೊಳ್ಳಿ. ತಗೊಂಡು ಮೊಗ್ಗಿರುವಂಥ ಲವಂಗಗಳನ್ನು ಚುಚ್ಚಬೇಕು. 4 ಕಡೆ ಚುಚ್ಚಿ ತದನಂತರ ಅದನ್ನು ಒಂದು ಮಧ್ಯದ ಭಾಗದಲ್ಲಿ ಚುಚ್ಚಿ, ಈ ರೀತಿ ಚುಚ್ಚಿ ರೆಡಿ ಮಾಡಿಕೊಂಡು ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಇಡಬೇಕು. ಈ ಥರ ನಾವು ಏನಕ್ಕೆ ಚುಚ್ತಾ ಇದ್ದೀವಿ ಅಂದರೆ, ನಮಗೆ ನರದೃಷ್ಟಿಯಾಗಿದ್ದರೆ, ಶತ್ರುಗಳ ಕಾಟ ಇದ್ದರೆ, ನಾವು ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಿಂತ ನೀರಾಗ್ಬಿಟ್ಟಿದ್ದೀವಿ, ಏನು ಸಮಸ್ಯೆಗಳು ಒದ್ದಾಡ್ತಾ ಇದ್ದೀವಿ. ಒಂದು ನೀರಲ್ಲಿ ಮೀನಿದ್ರೆ ಅದನ್ನು ತೆಗೆದು ದಡಕ್ಕೆ ಹಾಕಿದ್ರೆ ಯಾವ ಥರ ಒದ್ದಾಡ್ತಾ ಇರುತ್ತೆ, ಆ ಥರ ನಮ್ಮ ಜೀವನ ಆಗಿಬಿಟ್ಟಿದೆ. ನಾವು ಯಾರಿಗೂ ಹೇಳ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಪರಿಸ್ಥಿತಿಗಳಲ್ಲಿ ಸಿಕ್ಕಾಕ್ಕೊಂಡು ಬಿಡ್ತೀವಿ ಒಂದೊಂದು ಸಾರಿ ಸ್ನೇಹಿತರೆ. ಅಂತಹ ಸಮಯಗಳಲ್ಲಿ ಇದನ್ನು ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೌಲಲ್ಲಿ ಇಡೀ ಕಲ್ಲುಪ್ಪನ್ನು ಹಾಕಿ, ತದನಂತರ ಈ ನಿಂಬೆಹಣ್ಣುಗಳಿಗೆ ಲವಂಗವನ್ನು ಚುಚ್ಚುತ್ತೀವಲ್ವ, ಆ ಥರ ಚುಚ್ಚಿಬಿಟ್ಟಿದ್ದೆ. ಲವಂಗಗಳು ಯಾವಾಗಲೂ ಅಷ್ಟೇ ದುಡ್ಡನ್ನು, ಆ ದುಡ್ಡು ಸೆಳೆಯುವಂಥ ಕೆಲಸ ಮಾಡುತ್ತೆ. ದುಡ್ಡು ಅಟ್ರ್ಯಾಕ್ಟ್ ಆಗುತ್ತೆ, ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುವಂಥ ಕೆಲಸ ಮಾಡುತ್ತೆ. ಯಾವಾಗಲೂ ಲವಂಗಗಳನ್ನು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ನೀವು 2 ಲವಂಗಗಳನ್ನು ನಿಮ್ಮ ಬಾಯಲ್ಲಿ ಇಟ್ಕೊಂಡು, ಮೊಗ್ಗಿರುವಂಥ ಲವಂಗಗಳನ್ನು ಇಟ್ಕೊಂಡು ಹೋಗುವಂಥ ಕೆಲಸ ಸುಸೂತ್ರವಾಗಿ ಆಗಲಿ ಅಂತ ಕೇಳ್ಕೊಂಡೋಗಿ, ಎಷ್ಟು ಚೆನ್ನಾಗಾಗುತ್ತೆ ನೀವು ನೋಡಬಹುದು. ಈ ಥರ ಲವಂಗಕ್ಕೆ ತುಂಬ ಶಕ್ತಿ ಇದೆ. ಅರಿಶಿಣ ಕುಂಕುಮ ಹಾಕಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಇದನ್ನು ನಿಮ್ಮ ಮನೆಯಲ್ಲಿ ಪ್ರತಿ ಮೂಲೆಯಲ್ಲೂ ನೋಡಿಸುವಾಗ ಒಂದೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ನಮಗಿರುವಂಥ ಕೆಟ್ಟ ಸಮಯ ಎಲ್ಲವನ್ನು ತಗೊಂಡ್ಬಿಡು, ಒಳ್ಳೆಯದನ್ನು ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಮನೆಯೆಲ್ಲ ಓಡಾಡಿಸ್ಬೇಕು. ತದನಂತರ ಇದನ್ನು ಎಲ್ಲಾದರೂ ಒಂದು ಜಾಗದಲ್ಲಿ ಕ್ಲೀನಾಗಿ ಇಟ್ಟುಬಿಡಿ ಸ್ನೇಹಿತರೆ. ರಾತ್ರಿ ಪೂರ್ತಿ ಮಾರನೇ ದಿನ ಅದನ್ನು ತೆಗಿಬೇಕು. ಗಿಡಗಳ ಕೆಳಗಡೆ ಎಲ್ಲಾದರೂ ಹರಿಯುವ ನೀರು ಆ ಥರ ಇರುವಂಥ ಜಾಗದಲ್ಲಿ ಇದನ್ನೆಲ್ಲ ಹಾಕ್ಬಿಟ್ಟು ಬಂದುಬಿಡು, ಒಂದು ಕವರಲ್ಲಿ ಹಾಕ್ಕೊಂಡು. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ, ತುಂಬ ರಿಸಲ್ಟ್ ಕೊಡುತ್ತೆ. ಒಳ್ಳೆಯದಾಗಲಿ.